ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ಎಂದಿನಂತೆ ಎಲ್ಲರ ದಿನ ಶುರುವಾಗಿತ್ತು. ಭಾರ್ಗವ್ ಬೇಗ ಎದ್ದಿದ್ದರಿಂದ ಕೆಳಗಿಳಿದು ಬಂದು ಜಿಮ್ ಏರಿಯಾ ಹೊಕ್ಕಿದ್ದ. ಅರ್ಧ ಗಂಟೆಯ ಅವನ ಕಸರತ್ತು ಮುಗಿದಾಗ ಪೂರ್ಣ ಪೂಜೆ ಮುಗಿಸಿ ದೇವರ ಕೋಣೆಯಿಂದ ಹೊರಬಂದಳು. ಅವಳನ್ನು ಕಾಣುತ್ತಲೇ ಮಾಡುತ್ತಿದ್ದ ಕಸರತ್ತು ಬಿಟ್ಟು ಅವಳಿದ್ದಲ್ಲಿ ಬಂದ. ಅಡುಗೆ ಮನೆ ಹೊಕ್ಕಿದ್ದಳು ಹುಡುಗಿ. ಡೈನಿಂಗ್ ಟೇಬಲ್ ಬಳಿ ಬಂದ ಭಾರ್ಗವ್ ಶುಗರ್ಲೆಸ್ ಪೂರ್ಣ, ಶುಗರಿ ರೊಟ್ಟಿ ಎಂದು ಕೂಗಿ ಹೇಳಿದ. ಹಿಂದಿನ ದಿನ ಅವಳೇ ಹೇಳಿದ್ದಳಲ್ಲ ಪೂರ್ಣ ಎಂದು ಕರೆದಾಗ ಟೀ ತರುವೆ ಎಂದು. ಹಾಗಾಗಿ ಬೆಳಗ್ಗೆ ಬೆಳಗ್ಗೆಯೇ ಕಾಡಿಸಲು ಶುರು ಮಾಡಿದ್ದ ಅವಳನ್ನು. ಅವನ ಧ್ವನಿ ಕೇಳಿದ ಪೂರ್ಣ ಶುರುವಾಯ್ತು ಬೆಳಗ್ಗೆ ಬೆಳಗ್ಗೆ ಎಂದು ಗೊಣಗುತ್ತಲೇ ಟೀ ಹಿಡಿದು ಹೊರಬಂದು ಅವನ ಮುಂದೆ ಹಿಡಿದಳು. ತಲೆ ಸ್ನಾನ ಮಾಡಿದ್ದರಿಂದ ಕೂದಲನ್ನು ಚಿಕ್ಕ ಕ್ಲಿಪ್ಪಿನಲ್ಲಿ ಬಂಧಿಸಿ ಕೆಂಪು ಅಂಚಿರುವ ಹಳದಿ ಬಣ್ಣದ ಸೀರೆ ಉಟ್ಟವಳು ದೇವತೆಯಂತಾಗಿದ್ದಳು ಅವನ ಕಣ್ಣಿಗೆ. ಅಂದದ ಹೆಂಡತಿಯನ್ನು ನೋಡುತ್ತಾ ಕಳೆದು ಹೋದವರಂತೆ ನಿಂತಿದ್ದ ಭಾರ್ಗವ್ ತಗೊಳ್ಳಿ ಟೀ ಎಂದು ಅವನ ಮುಂದೆ ಕಪ್ ಹಿಡಿದು ಅವಳೆಂದಾಗ ಎಚ್ಚೆತ್ತ. ಅದ್ನ್ಯಾಕೆ ಅಷ್ಟೊಂದು ಕೋಪದಿಂದ ಕೊಡ್ತೀಯಾ, ಸ್ವಲ್ಪ ಪ್ರೀತಿಯಿಂದ ಕೊಡೇ ಎಂದವ ಕಪ್ ತೆಗೆದುಕೊಂಡ. ಪೂರ್ಣ ಅಂತ ಕರೆದ್ರೆ ಏನಾಗುತ್ತೆ, ಅದೇನದು ಮತ್ತೆ ಶುಗರ್ಲೆಸ್ ಅನ್ನೋದು ಎಂದಳು ಮುಖ ಊದಿಸಿಕೊಂಡೇ. ನನ್ನ ಮನಸ್ಸಿನ ಸಮಾಧಾನಕ್ಕೆ ಎಂದನವ ಕಣ್ಮಿಟುಕಿಸಿ. ಅವನ ಉತ್ತರಕ್ಕೆ ಮೂಗು ತಿರುವಿದವಳು ಅಡುಗೆ ಮನೆಗೆ ನಡೆದಳು. ಅವ ಟೀ ಕುಡಿಯುತ್ತಾ ಹಾಲ್ನಲ್ಲಿ ಕುಳಿತ ಪೇಪರ್ ಹಿಡಿದು. ಅದೇ ಸಮಯಕ್ಕೆ ಆಯುಷ್ ಕೆಳಗಿಳಿದು ಬಂದ. ಅವನ ಜೊತೆ ಕುಳಿತು ಮಾತನಾಡಿದ. ಶರಾವತಿ ಕೂಡ ಬಂದು ಕುಳಿತಾಗ ಅವರ ಜೊತೆಯೂ ಆಫೀಸಿನ ಕೆಲವೊಂದು ವಿಚಾರಗಳು ಚರ್ಚೆಯಾದವು. ಭಾರ್ಗವ್ ನೇರವಾಗಿ ಎಷ್ಟೇ ಅವರನ್ನು ಮಾತನಾಡಿಸಿದರೂ ಶರಾವತಿ ಅವನ ಜೊತೆ ಮಾತನಾಡಲಿಲ್ಲ. ಏನೇ ಹೇಳುವುದಿದ್ದರೂ ಆಯುಷ್ಗೆ ಹೇಳಿದರು. ಅಮೃತ ಪೂರ್ಣ ಇಬ್ಬರೂ ಜೊತೆಗೆ ತಿಂಡಿ ತಯಾರಿಸಿದರು. ನಂತರ ಭಾರ್ಗವ್ ಮತ್ತು ಆಯುಷ್ ಕೋಣೆಗೆ ನಡೆದು ತಯಾರಾಗಿ ಬಂದರು. ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ತಿಂದರು. ಇನ್ನೇನು ಹೊರಡುವ ಹೊತ್ತಿಗೆ ಬಂದರು ವರುಣ ಮತ್ತು ಗಿರಿಧರ್. ಮಗಳು ಮದುವೆ ಆದಾಗಿನಿಂದ ಮನೆಗೆ ಬಂದು ಒಂದೆರಡು ದಿನ ಇದ್ದು ಹೋಗಬೇಕೆಂದು ಆಸೆ ಪಟ್ಟಿದ್ದರಲ್ಲ. ಆದರೆ ಮಧ್ಯದಲ್ಲಿ ಸತ್ಯ ಗೊತ್ತಾಗಿದ್ದರ ಗಲಾಟೆ ನಡೆದು ತಾವು ಮಾಡಬೇಕಿದ್ದ ಅಳಿಯ ಮಗಳ ಆತಿಥ್ಯ ಮರೆತಂತಾಗಿತ್ತು. ಜೊತೆಗೆ ಮನೆ ದೇವರಿಗೆ ಹೋಗುವ ಹರಕೆಯೂ ಹಾಗೇ ಇತ್ತು. ಹಾಗಾಗಿ ಈಗ ಅಳಿಯ ಮಗಳನ್ನು ಕರೆಯಲೆಂದು ಬಂದಿದ್ದರು. ಅವರನ್ನು ಗೌರವದಿಂದಲೇ ಒಳಕರೆದ ಶರಾವತಿ ಅವರು ಕುಳಿತು ಕುಶಲೋಪರಿ ಮಾತನಾಡಿದರು. ಪೂರ್ಣ ಖುಷಿಯಿಂದ ಅವರಿಗೆ ಟೀ ಮಾಡಿ ಕೊಟ್ಟಳು. ಗಿರಿಧರ್ ಕೂಡ ಮುನಿಸು ಬಿಟ್ಟು ಶರಾವತಿಯವರ ಜೊತೆ ಗೌರವದಿಂದಲೇ ಮಾತನಾಡಿದರು ಅವರಂತೆ. ಮೇಡಂ, ಮಗಳು ಅಳಿಯನ್ನ ಮದುವೆ ಆದ್ಮೇಲೆ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ. ಮೊನ್ನೆ ಅವಳನ್ನ ಕರ್ಕೊಂಡು ಹೋಗಿದ್ದ ಸಂದರ್ಭ ಸರಿ ಇರಲಿಲ್ಲ. ಅದಕ್ಕೆ ಇವತ್ತು ಪೂರ್ಣ ಮತ್ತೆ ಅಮೃತಾನ ಒಂದೆರಡು ದಿನ ನಮ್ಮ ಮನೆಗೆ ಕರ್ಕೊಂಡು ಹೋದ್ರಾಯ್ತು ಅಂತ ಬಂದಿದ್ದೀವಿ ಎಂದರು ಗಿರಿಧರ್.
ಅದಕ್ಕೇನಂತೆ ಗಿರಿಧರ್, ಕರ್ಕೊಂಡು ಹೋಗಿ. ಆದರೆ ಬೇಗ ಕಳಿಸ್ಕೊಡಿ. ಯಾಕಂದ್ರೆ ತುಂಬಿರೋ ಮನೆ ಖಾಲಿ ಖಾಲಿ ಅನ್ಸಿದ್ರೆ ಬೇಜಾರಾಗುತ್ತೆ ಎಂದರು ಶರಾವತಿ. ಅಂಕಲ್, ನನಗೆ ಬರೋಕಾಗೋದಿಲ್ಲ, ಆಫೀಸ್ನಲ್ಲಿ ತುಂಬ ಕೆಲಸ ಇದೆ ಇನ್ನೂ ದೊಡ್ಡವರು ಮಾತನಾಡುತ್ತಿರುವಾಗಲೇ ನೇರವಾಗಿ ಎಂದಳು ಅಮೃತ. ಅಲ್ಲಿಂದಾನೇ ಆಫೀಸಿಗೆ ಹೋಗುವಂತೆ ಅಮೃತ ಎಂದರು ವರುಣ. ಬೇಡ ಆಂಟಿ, ಅಲ್ಲಿಂದ ಮತ್ತೆ ಬಸ್ಗೆ ಓಡಾಡಬೇಕು. ಮದುವೆ ರಜೆ ತಗೊಂಡಿದ್ದಕ್ಕೆ ಕೆಲಸ ತುಂಬ ಪೆಂಡಿಂಗ್ ಇದೆ ಆಫೀಸ್ನಲ್ಲಿ ಎಂದಳು. ಅವಳ ಮಾತು ಗಿರಿಧರ್ ಅವರಿಗೆ ಬೇಸರ ತರಿಸಿತು. ಅದನ್ನು ಅವರ ಮೊಗದಲ್ಲೇ ಗಮನಿಸಿದ ಶರಾವತಿ, ಅಮೃತ, ನಾವು ಮಾತಾಡುವಾಗ ನೀನು ಆ ರೀತಿ ನೇರವಾಗಿ ಹೇಳೋದು ಅವರಿಗೆ ಬೇಸರ ಆಗೋದಿಲ್ವಾ? ಅವರು ಪ್ರೀತಿಯಿಂದ ಕರೀತಿದ್ದಾರೆ ತಾನೆ ಎಂದರು ಅಮೃತಾಳನ್ನು ನೋಡುತ್ತಾ. ಅವರ ಮಾತಲ್ಲಿ ಅಸಮಾಧಾನವಿತ್ತು ಅವಳ ನಡೆಯ ಬಗ್ಗೆ. ಮಾತನಾಡದೆ ಕುಳಿತಳು ಅಮೃತ. ಗಿರಿಧರ್, ಒಂದು ಕೆಲಸ ಮಾಡಿ ನೀವು. ಇವತ್ತು ಪೂರ್ಣನ ಕರ್ಕೊಂಡು ಹೋಗಿ. ಅಮೃತ ಮತ್ತೆ ಆಯುಷ್ ನಾಳೆ ಬರ್ತಾರೆ. ಹೇಗಿದ್ರೂ ನಾಡಿದ್ದು ಸಂಡೇ ಅಲ್ವಾ, ಅಲ್ಲೇ ಇರ್ತಾಳೆ. ಆಮೇಲೆ ಇಬ್ಬರನ್ನು ಒಟ್ಟಿಗೆ ಕಳಿಸ್ಕೊಡಿ ಎಂದರು ಶರಾವತಿ ಯೋಚಿಸಿ. ಹಾಗೇ ಆಗಲಿ ಮೇಡಮ್. ನಾಡಿದ್ದು ಮನೆ ದೇವರಿಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಪೂರ್ಣ ಭಾರ್ಗವ್ ಮದುವೆ ಏನೂ ತೊಂದರೆ ಇಲ್ಲದೆ ಮುಗಿದ್ರೆ ಅವರನ್ನು ಕರ್ಕೊಂಡು ಬರ್ತೀವಿ ಅಂದ್ಕೊಂಡಿದ್ವಿ. ಅದಕ್ಕೆ ಎಲ್ಲರೂ ಒಟ್ಟಿಗೆ ಹೋಗಿ ಬರೋಣ, ನೀವು ಎಲ್ಲರೂ ಬನ್ನಿ. ಆಗಲಿ ಗಿರಿಧರ್, ಅದಕ್ಕೇನಂತೆ, ಬರ್ತೀವಿ ಎಂದರು ಪದ್ಮಜ್ಜಿ ಶರಾವತಿ ಅವರ ಮುಖ ನೋಡಿದಾಗ. ಹಾಗಾದರೆ ನಾವು ಪೂರ್ಣ ಮತ್ತೆ ಭಾರ್ಗವನ ಕರ್ಕೊಂಡು ಹೋಗ್ತೀವಿ ಎಂದರು ವರುಣ ಭಾರ್ಗವನನ್ನು ನೋಡುತ್ತಾ. ಅಮ್ಮ ನನ್ನ ಹೆಸರು ಹೇಳಿಲ್ವಲ್ಲ, ಅವ್ರು ಹೇಳಿ ಆಗಲೇ ಬರೋದು ನಾನು ಎಂದನವ ಶರಾವತಿಯವರನ್ನು ನೋಡುತ್ತಾ. ತಾಯಿ ಮಗನ ಮುನಿಸು ಇನ್ನೂ ಹಾಗೇ ಇದೆ ಎಂದು ಗಿರಿಧರ್ ಮತ್ತು ವರುಣರವರಿಗೆ ಅರ್ಥವಾಯಿತು ಅವನ ಮಾತಿನಿಂದ. ಇದರಲ್ಲಿ ನಾನು ಹೇಳೋದೇನಿದೆ, ಅವರು ಅವ್ರ ಮಗಳು ಅಳಿಯನ್ನ ಕರ್ಕೊಂಡು ಹೋಗೋದಕ್ಕೆ ಅಂತಾನೆ ಬಂದಿರೋದು ಎಂದರು ಶರಾವತಿ. ಆದರೆ ನೀವು ಹೋಗ್ಬಾ ಅಂತ ಹೇಳಿಲ್ವಲ್ಲ ನನಗೆ ಎಂದಾಗ ಶರಾವತಿ ಅವನನ್ನೇ ಕೋಪದಿಂದ ನೋಡಿದರು. ಅಣ್ಣ, ಈಗ ಈ ವಾದ ಎಲ್ಲ ಬೇಕಾ ಎಂದ ಆಯುಷ್. ಅವ ಮಾತನಾಡದೆ ಮುಖ ತಿರುಗಿಸಿ ನಿಂತ. ಗಿರಿಧರ್, ನಿಮ್ಮ ಮಗಳು ಅಳಿಯ ಬರ್ತಾರೆ. ನಿಮ್ಮ ಅಳಿಯ ಕೆಲಸ ಮುಗಿಸ್ಕೊಂಡು ಬರ್ತಾನೋ ಏನೋ ಈಗಲೇ ಬರ್ತಾನೋ ಕೇಳಿ ನೀವೇ. ನಾನು ಈಗಲೇ ಹೋಗು ಅಂತ ಹೇಳ್ತೀನಿ ನೋಡಿ ಎಂದರು ಶರಾವತಿ ನೇರವಾಗಿ ಅವನಿಗೆ ಹೇಳದೆ. ಮಾವ, ನಾನು ಆಫೀಸ್ ಹೋಗ್ತಿದ್ದೀನಿ ಈಗ. ನೀವು ಪೂರ್ಣನ ಕರ್ಕೊಂಡೋಗಿರಿ, ನಾನು ಸಂಜೆ ಬರ್ತೀನಿ ಎಂದವ ನಿಲ್ಲದೆ ಎದ್ದು ನಡೆದ ಆಫೀಸಿಗೆ. ಅವ ಹೋದತ್ತ ನೋಡುತ್ತಿದ್ದ ವರುಣ ಮತ್ತು ಗಿರಿಧರ್ ಅವರನ್ನು ನೋಡಿ, ಏನೂ ಅನ್ಕೋಬೇಡಿ ನೀವು. ನನ್ನ ಅವನ ಮಧ್ಯೆ ಇದೆಲ್ಲ ಇದ್ದಿದ್ದೇ. ಅವನನ್ನು ದಾರಿಗೆ ತರಬೇಕು ಅಂದರೆ ನನ್ನ ಕೋಪ ಅನಿವಾರ್ಯ ಎಂದ ಶರಾವತಿಯವರು ಮೇಲೆದ್ದು, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿರ್ತೀನಿ. ನೀವು ಅತ್ತೆ ಜೊತೆ ಇದ್ದು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗಿ ಎಂದರು. ಇಲ್ಲ ಮೇಡಮ್, ಮಧ್ಯಾಹ್ನದವರೆಗೂ ಇರೋದಿಲ್ಲ, ಸ್ವಲ್ಪ ಹೊತ್ತು ಇದ್ದು ಹೋಗ್ತೀವಿ. ನಾನು ಆಫೀಸ್ಗೆ ಹೋಗಬೇಕು ಎಂದರು ಗಿರಿಧರ್. ಸರಿ ಗಿರಿಧರ್, ನಾನಿನ್ನು ಬರ್ತೀನಿ. ವರುಣ ಬರ್ತೀನಿ ಎಂದು ಅವರಿಗೆ ತಿಳಿಸಿ ಹೊರಟು ಹೋದರು. ಅವರ ಜೊತೆಯೇ ಆಯುಷ್ ಅಮೃತ ಕೂಡ ಹೊರಟರು. ಪೂರ್ಣ ತನ್ನ ತಂದೆ ತಾಯಿಯ ಜೊತೆ ಕುಳಿತು ಸ್ವಲ್ಪ ಹೊತ್ತು ಮಾತನಾಡಿ ನಂತರ ಅವರ ಜೊತೆಗೆ ತವರು ಮನೆಗೆ ಹೋಗಿದ್ದಳು.
ಮೊದಲು ಆಫೀಸಿಗೆ ನಡೆದಿದ್ದ ಭಾರ್ಗವ್ ಸ್ವಲ್ಪ ಹೊತ್ತು ಕೆಲಸ ಮುಗಿಸಿ ನಂತರ ಶಾಪಿಂಗ್ ಮಾಲ್ಗೆ ಹೊಕ್ಕಿದ್ದ. ಅಲ್ಲಿ ಸ್ವಪ್ನಳನ್ನು ಕಾಡಬೇಕಿತ್ತವ. ಅವಳು ಎಲ್ಲಿ ಹೋಗುವಳೆಂಬ ಮಾಹಿತಿ ಅವನಿಗೆ ಸ್ಪಷ್ಟವಾಗಿ ಸಿಗುತ್ತಿತ್ತು ಅವ ಹಣ ಕೊಟ್ಟು ಸಾಕಿದ್ದ ಹುಡುಗರಿಂದ. ಹಾಗಾಗಿ ಅವಳಿದ್ದಲ್ಲಿ ಬಂದಿದ್ದ. ಸ್ವಪ್ನ ಶಾಪಿಂಗ್ ಮಾಡಲೆಂದು ಬಟ್ಟೆ ಅಂಗಡಿಗೆ ಹೊಕ್ಕಿದ್ದಳು. ಅವಳು ಬಟ್ಟೆ ಎಲ್ಲ ಆರಿಸಿ ಬಿಲ್ ಕೌಂಟರಿಗೆ ಬಂದು ಪ್ಯಾಕ್ this ಎಂದಾಗ ಕೌಂಟರಿನ ಚೇರಿನಲ್ಲಿ ಕುಳಿತಿದ್ದ ಭಾರ್ಗವ್ ತಿರುಗಿದ ಅವಳತ್ತ. ಅವನನ್ನು ಕಂಡು ಹೆದರಿದ ಸ್ವಪ್ನ ಕೈಯಲ್ಲಿದ್ದ ಬ್ಯಾಗ್ ಚೆಲ್ಲಿ ಭಾರ್ಗವ್ ಎಂದುಸುರಿದಳು ಹೆದರಿ. Yes, I am Bhargav Sharma ಎಂದ ಭಾರ್ಗವ್ ಅವಳನ್ನೇ ನೋಡುತ್ತ. ಅವನ ಮೊಗದಲ್ಲಿ ಕೋಪವಿರಲಿಲ್ಲ. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂಬ ಹಠವಿತ್ತು. ಅವನ ಗರ್ವದ ಮುಖವನ್ನೇ ನೋಡುತ್ತ ಹೆದರಿದ ಸ್ವಪ್ನ ಕೆಳಗೆ ಬಿದ್ದಿದ್ದ ತನ್ನ ಪರ್ಸ್ ಹಿಡಿದು ಹೊರಗೆ ಓಡಿದಳು. ಇತ್ತ ನಕ್ಕ ಭಾರ್ಗವ್ ಹೀಗೇ ಓಡ್ತಿರ್ಬೇಕು ನೀನು ನನ್ನನ್ನ ನೋಡಿ ಎಂದುಕೊಂಡವ ಎದ್ದು ಆಫೀಸಿಗೆ ನಡೆದ ಮತ್ತೆ. ಆಫೀಸಿಗೆ ಬಂದು ಮತ್ತೆ ಕೆಲಸ ಶುರು ಮಾಡಿದಾಗ ಊಟದ ಹೊತ್ತಾಗಿತ್ತು. ಗಂಡನ ಬಗ್ಗೆ ವಿಚಾರಿಸಿಕೊಳ್ಳುವುದು ಹೆಂಡತಿಯ ಕರ್ತವ್ಯವಲ್ಲವೇ? ಅದಕ್ಕಿಂತ ಹೆಚ್ಚು ಪ್ರೀತಿ. ಹಾಗಾಗಿ ಕರೆ ಮಾಡಿದಳು ಪೂರ್ಣ ಭಾರ್ಗವನಿಗೆ. ರಿಂಗಾದ ಫೋನಿನ ಪರದೆ ನೋಡಿ ಮುಗುಳ್ನಕ್ಕವ ರಿಸೀವ್ ಮಾಡಿ ಹೇಳೇ ಶುಗರ್ಲೆಸ್ ಎಂದ. ಊಟಕ್ಕೆ ಬರೋದಿಲ್ವಾ ನೀವು ಎಂದು ಕೇಳಿದಳು. ಅಬ್ಬಾ ಏನಿದು ಗಂಡನ ಮೇಲೆ ಇಷ್ಟೊಂದು ಕಾಳಜಿ ಎಂದ ಅವಳನ್ನು ಕಾಡುವ ತನ್ನ ಕೆಲಸ ಶುರುವಾಯಿತೆಂಬಂತೆ. ಗಂಡನ ಹಸಿವನ್ನ ಅರ್ಥ ಮಾಡ್ಕೊಂಡು ಅವನ ಸೇವೆ ಮಾಡೋದು ಹೆಂಡತಿ ಆದವಳ ಕರ್ತವ್ಯ ಅಲ್ವಾ, ಅದಕ್ಕೆ ಕಾಲ್ ಮಾಡಿದ್ದು ಎಂದಳು ಹಿಂದಿನ ದಿನ ಅವನೆಂದಿದ್ದ ಮಾತನ್ನು ಜ್ಞಾಪಿಸುತ್ತ. ಒಂದೇ ದಿನಕ್ಕೆ ತುಂಬ ಅಪ್ಡೇಟ್ ಆಗಿದೆಯಾ? It's okay, ಆದರೆ ನಾನಿವತ್ತು ಇಲ್ಲೇ ಊಟ ಮಾಡ್ತೀನಿ ಎಂದ. ಸರಿ ಎಂದು ಕಾಲ್ ಕಟ್ ಮಾಡುತ್ತಿದ್ದವಳನ್ನು ತಡೆದ ಏಯ್ ಶುಗರ್ಲೆಸ್ ಎಂದು. ಏನು? ಕೇಳಿದಳು ಒರಟಾಗಿ. ನನಗೋಸ್ಕರ ನಿಮ್ಮ ಅಪ್ಪನ ಮನೆಯಲ್ಲಿ ಲಡ್ಡು ಮಾಡು, ಸಂಜೆ ಬೇಗ ಬರ್ತೀನಿ ಎಂದ ನಾಟಕೀಯವಾಗಿ. ಮೊದಲು ಮನೆಗೆ ಬನ್ನಿ, ಆಮೇಲೆ ನಿಮ್ಮ ಕೈಯಿಂದಾನೇ ಮಾಡಿಸ್ತೀನಿ ಲಡ್ಡುನ ಎಂದವಳು ಅವನ ತುಟಿಗಳಲ್ಲಿ ನಗು ಮೂಡಿಸಿ ಕಾಲ್ ಕಟ್ ಮಾಡಿದಳು. ಸಂಜೆ ಎಂದಿನಂತೆ ಶರಾವತಿ ಮತ್ತು ಆಯುಷ್ ಅಮೃತಾಳನ್ನು ಕರೆದುಕೊಂಡು ಮನೆಗೆ ಬಂದಿದ್ದರು. ಟೀ ಕುಡಿಯುತ್ತಾ ಹಾಲ್ನಲ್ಲಿ ಒಟ್ಟಿಗೆ ಕುಳಿತಾಗ ಆಯು, ಭಾರ್ಗವ್ ಗಿರಿಧರ್ ಮನೆಗೆ ಹೋಗಿದಾನೋ ಇಲ್ವೋ ಕೇಳು ಎಂದರು. ನೀವೇ ಕಾಲ್ ಮಾಡಿ ಕೇಳಬಹುದಲ್ವಾ ಅಮ್ಮ, ಇನ್ನೂ ಎಷ್ಟು ದಿನ ಈ ಕೋಪ ಎಲ್ಲ ಎಂದನವ. ನೀನು ಕಾಲ್ ಮಾಡು ಈಗ ಎಂದರಷ್ಟೇ. ಅವರ ಮಾತಿನಂತೆ ಆಯುಷ್ ಕರೆ ಮಾಡಿದ ಭಾರ್ಗವನಿಗೆ. ಅಣ್ಣ ಎಲ್ಲಿದೀಯಾ, ಲಕ್ಷ್ಮಜ್ಜಿ ಮನೆಗೆ ಹೋಗಿಲ್ವಾ ಕೇಳಿದವ ಸ್ಪೀಕರ್ ಆನ್ ಮಾಡಿದ. ಇನ್ನೂ ಇಲ್ಲ ಆಯು, ಆಫೀಸ್ನಲ್ಲಿದ್ದೀನಿ ಎಂದ ಭಾರ್ಗವ್. ಬೇಗ ಕೆಲಸ ಮುಗಿಸ್ಕೊಂಡು ಹೋಗೋದಕ್ಕೆ ಹೇಳು ಆಯು ಅವನಿಗೆ, ಅವರು ಇವನ ದಾರಿ ಕಾಯ್ತಿರ್ತಾರೆ ಎಂದರು ಶರಾವತಿ. ಅವರ ಧ್ವನಿ ಕೇಳಿ ಅವರೇ ಕರೆ ಮಾಡಿಸಿರುವರೆಂದು ಅರಿತ ಭಾರ್ಗವ್ ಮೊದಲು ಮನೆಗೆ ಬರ್ತೀನಿ ಅಮ್ಮ, ನನ್ನ ಬಟ್ಟೆನೂ ತಗೋಬೇಕಲ್ಲ ಎಂದ.
ಆಯು, ಅವನ ಬಟ್ಟೆನ ಪೂರ್ಣ ತಗೊಂಡು ಹೋಗಿದ್ದಾಳೆ ಅಂತ ಹೇಳು. ಹೋಗುವಾಗ ಕಾಲ್ ಮಾಡಿದ್ಲು ನನಗೆ ಎಂದರು ಶರಾವತಿ. ಹ್ಞೂ ಓಕೆ ಅಮ್ಮ, ಈಗ ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ ಎಂದ. ಆಯು, ಅವ್ರ ಮನೆ ಚಿಕ್ಕದು, ವ್ಯವಸ್ಥೆ ಹೇಗಿರುತ್ತೋ ಹಾಗೆ ಅಡ್ಜಸ್ಟ್ ಆಗೋದಕ್ಕೆ ಹೇಳು ಅವನಿಗೆ. ಹಾಗೆ ಹೀಗೆ ಅಂತ ನನ್ನ ಮರ್ಯಾದೆ ತೆಗಿಬೇಡ ಅನ್ನು ಎಂದರು. ಓಕೆ ಅಮ್ಮ ಎಂದ ಭಾರ್ಗವ್ ಕಾಲ್ ಕಟ್ ಮಾಡಿದ. ಕಾಲ್ ಮಾಡಿದ್ದು ನಾನು, ಮಾತಾಡಿದ್ದು ನೀವಿಬ್ರು ಎಂದ ಆಯುಷ್. ಅವರಿಬ್ಬರ ಮಧ್ಯೆ ಹೋಗಬೇಡ ಅಂದ್ರೂ ಹೋಗ್ತೀಯಾ ನೀನೇ ಎಂದಿತು ಪದ್ಮಜ್ಜಿ. ಆಯುಷ್ ಅಮೃತ ನಕ್ಕರು ಅವರ ಮಾತಿಗೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ SH ಅವರನ್ನು.